Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಸಿಂಪಲ್ ಡೈಲಿ ಯೂಸ್ ಬ್ಲೌಸ್ ಇದು. ನೋಡಿ ಫ್ರೆಂಡ್ಸ್, ಈ ಡಿಸೈನ್ ಇದೆಯಲ್ವಾ, ಈ ಡಿಸೈನ್ ನಾನೇ ಹೊಲ್ದಿರೋದು ಬ್ಲೌಸು. ಇದರ ಅಳತೆನೇ ನಾನು ಇವಾಗ ಒಂದು ಬ್ಲೌಸ್ ಪೀಸ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, 14.5 ಇದೆ ಲೆಂತು, ನಾವು 15.5 ತಗೋಬೇಕು. ಸಿಂಪಲ್ ಡಿಸೈನ್ ಫ್ರೆಂಡ್ಸ್ ಇದು. ನೋಡಿ, ಸಿಂಪಲ್ ಆಗಿ ಒಂದು ಲೇಸ್ ಕೊಟ್ಟಿದ್ದೀನಿ ಸೈಡಲ್ಲಿ. ಇದು ಬ್ಲೌಸ್ ಪೀಸ್, ಇದು ಬ್ಲೌಸ್ ಪೀಸಲ್ಲಿ ಟ್ಯಾಗ್ ಬರಲಿಲ್ಲ, ಹಂಗಾಗಿ ಇದು ಗೋಲ್ಡ್ ಟ್ಯಾಗ್ ಕಟ್ಟಿದ್ದೀನಿ. ನೋಡಿ, ಇವಾಗ ಸೈಡಲ್ಲಿ ಮೆಜರ್ಮೆಂಟ್ ತೊಗೊತಾ ಇದ್ದೀನಿ, ಇದು ಎಷ್ಟಿದೆ ಅಂತ. ಇದ್ರ ಅಳತೆನೇ ಸೇಮ್ ಅಳತೆ ಹೊಲಿಯೋದು. ನೋಡಿ ಫ್ರೆಂಡ್ಸ್, 13.5 ಇದೆ. ನಾನು 2 ಇಂಚ್ ಎಕ್ಸ್ಟ್ರಾ ಹೊಲಿಗೆದು ಅದು ಸೇರಿ ಇಟ್ಕೊಂಡಿರೋ ಫ್ರೆಂಡ್ಸ್. ಇದು 13.25 ಇದೆ. ನೋಡಿ ಫ್ರೆಂಡ್ಸ್, ಫೋಲ್ಡ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಫೋಲ್ಡ್ ಮಾಡ್ಕೊಂಡಿರೋದನ್ನ ಓಪನ್ ಇರೋದನ್ನ ಅಪೋಸಿಟ್ ನಮ್ಮ ಎದುರುಗಡೆ ಇರಬೇಕು, ಕ್ಲೋಸ್ ಆಗಿರೋದನ್ನ ನಮ್ಮ ಕಡೆ ಇರಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಹಾಕೊಂಡ್ರೆ ಬಟ್ಟೆ ಕೂಡ ತುಂಬ ಇದಾಗುತ್ತೆ. ಸ್ಲೀವ್ಸ್ ಕೆಲವೊಬ್ರದ್ದು ಉದ್ದ ಇರುತ್ತೆ, 3/4 ಸ್ಲೀವ್ಸ್ ಆಗುತ್ತೆ ಇದರಲ್ಲಿ. ನೋಡಿ friends, simple blouse, round neck ಇದು. ನೋಡಿ, ಅವ್ರದ್ದು ಲೆಂತು ಉದ್ದ ಮಾತ್ರ 15.5 ಇತ್ತು, ನಾನು 16 ಇಟ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಮೇಲ್ಗಡೆ ಶೋಲ್ಡ್ರಲ್ಲಿ ಒಂದು ಹಾಫ್ ಇಂಚ್ ಹೋಗುತ್ತೆ, ಕೆಳಗಡೆ ಸ್ಟಿಚಿಂಗಲ್ಲಿ ಹಾಫ್ ಇಂಚ್ ಹೋಗುತ್ತೆ. ನೋಡಿ, 16 ಇಂಚ್ ಇಟ್ಕೊಂಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಶೋಲ್ಡರು ಮತ್ತು ನೆಕ್ ತೊಗೊತಾ ಇದ್ದೀನಿ. ಉಲ್ಟಾ ಮಾಡಿ ಕೂಡ ತೊಗೋಬೋದು ಫ್ರೆಂಡ್ಸ್, ಅದನ್ನು ನಾನು ಸೀದಾ ಹಾಕ್ಬಿಟ್ಟೆ ತೊಗೊತಾ ಇದ್ದೀನಿ. ನೋಡಿ, ಇದು ಶೋಲ್ಡರು 3 ಇಂಚಿದೆ, ಇದು 4 ಇಂಚಿದೆ. ಒಟ್ಟು ಟೋಟಲಿ 7 ಇಂಚ್ ಬರುತ್ತೆ ಫ್ರೆಂಡ್ಸ್. ನೋಡಿ, ನಮಗೆ ಇದು ಶೋಲ್ಡರ್ ಇಟ್ಕೊಂಡ್ರೆ ನಮಗೆ 14 ಇಂಚ್ ಇದೆ. ಇಲ್ಲಿ 14ರಲ್ಲಿ ನಾವು ಇದರಲ್ಲಿ ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡಿಕೊಂಡ್ರೆ 7 ಇಂಚ್ ಆಗುತ್ತಲ್ವಾ. 7 ಇಂಚರಲ್ಲಿ ನಾವು 3 ಇಂಚು ಶೋಲ್ಡರ್ಗೆ ಬೇಕಾಗುತ್ತೆ, 4 ಇಂಚು ಕಟಿಂಗಲ್ಲಿ ಹೋಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಅದೆಷ್ಟಿತ್ತು ಸೀದಾ ಅಷ್ಟೇ ಇದೆ.
ಫ್ರೆಂಡ್ಸ್ ನೋಡಿ, ಇವಾಗ ಮಾರ್ಕ್ ಹಾಕೊತಾ ಇದ್ದೀನಿ. ನೋಡಿ, ಇದನ್ನ ನೆಕ್ಕು, ನಾವು ನೆಕ್ಕು 8 ಇಂಚ್ ಇತ್ತಲ್ವ, 8ರಲ್ಲಿ ನಾವು 3.5 ತಗೋಬೇಕು. 3.5 ತಗೊಂಡ್ರೆ ಕರೆಕ್ಟು, ಅರ್ಧ ಮಾಡಿದರೆ, ಎರಡು ಭಾಗ ಮಾಡಿದರೆ 4 ಇಂಚ್ ಬರುತ್ತೆ. ನಾವು 3.5 ತಗೊಂಡ್ರೆ ಹಾಫ್ ಇಂಚು ಕಟಿಂಗಲ್ಲಿ ಹೋಗುತ್ತೆ ಅದು. ಫ್ರೆಂಡ್ಸ್, ಶೋಲ್ಡರು ನಾವು 3 ಇಂಚೆ ತೊಗೊತಾ ಇದ್ದೀನಿ, ಯಾಕಂದರೆ ಅದು ಶೋಲ್ಡರ್ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕಿಂತ ಕಮ್ಮಿ ಬರಲಿ ಅಂತ 3 ಇಂಚ್ ತೊಗೊತಾ ಇರೋದು. ಆ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್ ಹೋದರೆ ನಮಗೆ 2 ಕಾಲು ಬರುತ್ತೆ ರೆಡಿ, ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಶೋಲ್ಡರ್ ಜಾಸ್ತಿ ಆಗಲೇ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ನೆಕ್ಕು ಲೆಂತ್ ಮಾತ್ರ 6.5 ತೊಗೊಂಡಿದ್ದೀನಿ, ಅವ್ರು 6.5 ಇದೆ. ಫ್ರೆಂಡ್ಸ್ ನೋಡಿ, ಇದು ಆರ್ಮು ಅವರು ಸೈಜ್ ನೋಡಿ ನೀವು ತೊಗೋಬೇಕಾಗುತ್ತೆ. ನಾನು ತೊಗೊತಾ ಇದ್ದೀನಿ ಇಲ್ಲಿ 6 ತೊಗೊತಾ ಇದ್ದೀನಿ, ಸಾಕು. ನೋಡಿ ಫ್ರೆಂಡ್ಸ್, ರೌಂಡ್ ನೆಕ್ ಇದೆ, ಎರಡು ಬ್ಯಾಕ್ ಫ್ರಂಟು ಎರಡು ರೌಂಡ್ ಇದೆ. ನೋಡಿ, ಕರ್ನಾಗಿ ನೀಟಾಗಿ ಬರಬೇಕಿದು, ಹಂಗಿದ್ರೆ ಕಟಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ 14 ಇಂಚಿಗೆ ನಾನು ಕ್ರಾಸ್ ಪಟ್ಟಿ ತಗೊತೀನಿ. ಮತ್ತು ನೆಕ್ಸ್ಟು ಅವ್ರದ್ದು ಅಳತೆ ಮೇಲೆ ನೋಡ್ಕೊತೀನಿ ಎಷ್ಟಿದೆ ಅಂತ, ಇಲ್ಲಿಂದ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, 4.5 ಇದೆ. ನಾವು ಡಾಚೆನ ಹಿಡಿತೀವಲ್ವ, ಅದನ್ನು ಹಿಡಿದ್ರೆ ನಾವು 5 ಇಂಚ್ ತೊಗೋಬೇಕು. ಹಾಫ್ ಇಂಚು ಸ್ಟಿಚಿಂಗಲ್ಲಿ ಹೋಗುತ್ತೆ. 5 ಇಂಚ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, 5 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ಬರಬೇಕು, ಇದು ಕ್ರಾಸ್ ಆಗಿ ಬಂದ್ರೇ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಕಡೆ ಒಂದು ಸ್ವಲ್ಪ ಯಾರು ಗೊತ್ತಿರಲ್ಲ ನೋಡಿ, ಫಸ್ಟ್ ಟೈಮ್ ಹೊಲಿಯೋರಿಗೆ ತುಂಬ ಈಸಿ ವಿಡಿಯೋ ಅರ್ಥ ಆಗುತ್ತೆ. ನೋಡಿ, ಈ ಕಡೆನೂ ಒಂಚೂರು ಅಳತೆ ತಗೋಬೇಕು. ನೋಡಿ, ಇದು 7.5 ಇದೆ, ನಾವು ಹಾಫ್ ಇಂಚು ಡಾಚಲ್ಲಿ ಹೋಗಿರುತ್ತೆ. ಹಾಗಾಗಿ ನೋಡಿ 8 ಇಂಚ್ ಇದೆ ಕರೆಕ್ಟು, ಇದು 8 ಇಂಚ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಟ್ಕೊಂಡ್ರು ಕೂಡ ಗೊತ್ತಾಗುತ್ತೆ ನಿಮಗೆ, ಕರೆಕ್ಟು ಬರುತ್ತೆ ಇದು. ಫ್ರೆಂಡ್ಸ್ ನೋಡಿ, ಈ ಕಡೆ ಡಾಚ್ ಏನೋ ಹಿಡಿತೀವಲ್ವ, ಅದನ್ನು ಒಂದು 3 ಇಂಚಂತೂ ತೊಗೋಬೇಕು. 3 ಇಂಚ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಕಮ್ಮಿ ತೊಗೊಂಡ್ರೆ ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಅದನ್ನು ಡಾಚ್ ಮಾರ್ಕು ಕೂಡ ಹಾಕಿರ್ತೀನಿ ನಿಮಗೆ ನೋಡಿ.
ನೋಡಿ, ಇಲ್ಲಿಂದ ಇಷ್ಟು ರೌಂಡಾಗಿ ಬರ್ಬೇಕು ನಮ್ಗೆ ಇದನ್ನು. ಇದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇದನ್ನು ಫ್ರಂಟ್ ಮಾತ್ರ ಒಂದು ಇಂಚ್ ಇದೆ, 1 ಇಂಚ್ ಇದೆ ಇದು ಫ್ರಂಟು. ಮತ್ತು ಬ್ಯಾಕ್ ಕೂಡ ಇದರಲ್ಲೇ ತಕ್ಕಂತೀವಲ್ವ, ಅದನ್ನು ಹಾಫ್ ಇಂಚ್ ಮಾರ್ಕ್ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಬ್ಯಾಕ್ ಒಂದು ಹಾಕೊಂತೀನಿ ನೋಡಿ ಇವಾಗ. ನೋಡಿ, ಅವ್ರದ್ದು ಎಷ್ಟಿದೆಯೋ ಇನ್ ಬ್ಯಾಕು ಅದನ್ನೇ ನೋಡಿಕೊಂಡು ನಾನು ಅಳತೆ ತಗೊಳ್ಳೋದು. ನೋಡಿ ಫ್ರೆಂಡ್ಸ್, ಈ ಕಡೆ ನಾನು ಎಷ್ಟು ಮಾರ್ಕಲ್ಲಿ ಹೋಗುತ್ತೆ, ಒಂದು ಹಾಫ್ ಇಂಚು. ನೋಡಿ, ಇಲ್ಲಿಗೆ ರೆಡಿ ಬರುತ್ತೆ ಅವ್ರದ್ದು. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು. ಏನಕ್ಕಂದರೆ ನಾವು ಕೆಳಗಡೆ ಇಲ್ಲಿ ಹೊಲಿಗೆ ಇಲ್ಲಿ ಕಟ್ ಮಾಡಿದರೆ ನಾವು ಮತ್ತೆ ಹಾಫ್ ಇಂಚ್ ಕೆಳಗಡೆ ಬರ್ತೀವಿ, ಒಳಗಡೆ ಬರ್ತೀವಿ. ಹಂಗಾಗಿ ಅದನ್ನು ತುಂಬ ಚಿಕ್ಕದಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ಜಾಸ್ತಿ ಹಾಫ್ ಇಂಚ್ ಎಕ್ಸ್ಟ್ರಾನೇ ಇಟ್ಕೋಬೇಕು ನಾವು. ನೋಡಿ, ಲೆಂತ್ ಕೂಡ ಕರೆಕ್ಟ್ ಬರುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಇವ್ರದ್ದು ಇರೋದು ಶೋಲ್ಡರ್ದು ಮೇಲ್ಗಡೆ ಇಟ್ಕೊಂಡು ನಾನು 10 ಇಂಚಿದೆ. ನೋಡಿ, ಇದು ಕೂಡ ಕರೆಕ್ಟ್ 10 ಇಂಚ್ ಬಂದಿದೆ. ನಾವು ಫಸ್ಟಿಂದನೇ ಕರೆಕ್ಟಾಗಿ ಅಳತೆ ತಗೊಂಡ್ರೆ ಫಿನಿಶಿಂಗ್ ಕರೆಕ್ಟಾಗಿ ಬರುತ್ತೆ, ಬ್ಲೌಸ್ ಕೂಡ ಕರೆಕ್ಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು 4 ಇಂಚ್ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡು ಸ್ವಲ್ಪ ಡೀಪ್ ಇದ್ರೇ ಚೆನ್ನಾಗಿರುತ್ತೆ. ಇದು ಕೂಡ ರೌಂಡ್ ನೆಕ್ಕು. ನೋಡಿ ಫ್ರೆಂಡ್ಸ್, ಕಟ್ ಮಾಡ್ತಾ ಇದ್ದೀನಿ ಇವಾಗ. ಸಿಂಪಲ್ ಕಟ್ಟಿಂಗು, ರೌಂಡ್ ನೆಕ್ಕು, ಮಾಮೂಲಿ ರೆಗ್ಯುಲರ್ ಯೂಸ್ ಮಾಡ್ತಾರಲ್ವ. ನೋಡಿ, ಮೇಲ್ಗಡೆದನ್ನ ಸಿಂಗಲ್ಲಾಗೆ ಕಟ್ ಮಾಡಬೇಕು, ಇದು ಕ್ರಾಸ್ ಪಟ್ಟಿನ. ಮತ್ತು ಇದು ಕೂಡ ಫ್ರಂಟು ನಾನು ಸಿಂಗಲ್ಲಾಗೆ ತೊಗೊತಾ ಇದ್ದೀನಿ, ಮೇಲ್ಗಡೆ ಮಾತ್ರ ತೊಗೊತಾ ಇದ್ದೀನಿ. ನೋಡಿ, ಇವಾಗ ಬ್ಯಾಕ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆರ್ಮು 4 ಫದರ್ ಇಟ್ಕೊಂಡು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ ಇದನ್ನು ಮೇಲ್ಗಡೆದು 2 ಮಾತ್ರ ತೊಗೊಂಡು ಫ್ರಂಟ್ದನ್ನು ಒಂದು ಹಾಫ್ ಇಂಚ್ ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇದನ್ನು ನಾನು ಇವಾಗ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿಕೊಂಡ್ರೆ ಎಲ್ಲ ಅದು ಇದಾಗುತ್ತೆ, ಕಟ್ ಮಾಡ್ಕೊಳ್ಳೋಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಮತ್ತು ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀವಿ ಅಲ್ವಾ ಇವಾಗೇನೋ, ಅದನ್ನೇ ಇದ್ರ ಮೇಲೆ ಹಾಕ್ತಾ ಇದ್ದೀನಿ ಬ್ಲೌಸ್ ಪೀಸಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಕಿದರೆ ತುಂಬ ಬಟ್ಟೆನ ನಾವು ಉಳಿತಾಯ ಮಾಡ್ಕೋಬೋದು. ನೋಡಿ, ಇದರಲ್ಲಿ ನಾನು ಬ್ಯಾಕ್ ಕಟ್ ಮಾಡ್ಕೊಂಡು ತೆಕ್ಕೊತಾ ಇದ್ದೀನಿ. ಇವಾಗ ಬ್ಲೌಸ್ ಹಾಕಿದ್ವಿಲ್ಲ ಫ್ರೆಂಡ್ಸ್, ಆ ಥರ ಹಾಕಿದರೆ ನಾವು ಬಟ್ಟೆನ ತೆಕ್ಕೊಳಕ್ಕಾಗಲ್ಲ. ಇದರಲ್ಲಿ ಬಟ್ಟೆನ ಒಂದು ಸ್ವಲ್ಪ ಕ್ರಾಸ್ ಪಟ್ಟಿಗೆ ಕೆಲವೊಂದು ಪೀಸ್ನ ತುಂಬ ಕಡಿಮೆ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ಬ್ಯಾಕ್ನ ಕಟ್ ಮಾಡ್ಕೊಂಡಿದ್ದೀನಿ, ಫ್ರಂಟ್ ಹಾಕ್ತಾ ಇದ್ದೀನಿ. ಅದನ್ನೇ ಅಪೋಸಿಟ್ ಈ ಕಡೆ ಹಾಕ್ಬೇಕಿದ್ದು ಕೂಡ. ನೋಡಿ, ಈ ಬಟ್ಟೆನ ಇನ್ನೊಂದು ಸ್ವಲ್ಪ ಮುಂದೆ ತೊಗೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಕೋದ್ರಿಂದ ಬಟ್ಟೆ ತುಂಬ ಉಳಿತಾಯ ಮಾಡ್ಬೋದು ನಾವು. ನೋಡಿ, ಇದನ್ನು ಬ್ಯಾಕ್ ಆಗಿದೆಯಲ್ವಾ, ಇದನ್ನು ನಾನು ತೆಕ್ಕೊತೀನಿ. ಹಂಗಿದ್ರೆ ನಮಗೆ ಈಸಿಯಾಗಿ ಕಾಣಿಸುತ್ತೆ. ಬಟ್ಟೆ ಮಾತ್ರ ತುಂಬ ನೀಟಾಗಿರ್ಬೇಕು ಫ್ರೆಂಡ್ಸ್, ನೀಟಾಗಿದ್ರೇ ಚೆನ್ನಾಗಿರುತ್ತೆ, ಕಟ್ಟಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಥರ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಹೆಂಗಿದೆ ಇದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇದರಲ್ಲಿ ನಾನು ಸ್ಲೀವ್ಸ್ನ ತೆಕ್ಕೊತೀನಿ. ಬಟ್ಟೆ ಮಾತ್ರ ತುಂಬ ಕಡಿಮೆ ಇದೆ. ನೋಡಿ ಫ್ರೆಂಡ್ಸ್, ಲೈನಿಂಗ್ ಏನೋ ಕಟ್ ಮಾಡ್ಕೊಂಡಿದ್ದೀವಲ್ಲ, ಮೆಜರ್ಮೆಂಟ್ನ ಅದರಲ್ಲೇ ತೊಗೊಂಡಿರ್ತೀವಲ್ವ, ಇದರಲ್ಲೇನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಫ್ರೆಂಡ್ಸ್, ಇದು ಹೆಂಗಿದೆಯೋ ಇದೇ ಥರನೇ ಕಟ್ ಮಾಡ್ಕೊತೀನಿ. ನೋಡಿ, ಇಷ್ಟು ಬಟ್ಟೆ ಉಳಿಯುತ್ತೆ. ನಾವು ಬೇಕಂದರೆ ಇದರಲ್ಲಿ ಟ್ಯಾಗ್ ಮಾಡ್ಕೋಬೋದು, ಕಟ್ಟೋದಿರುತ್ತಲ್ವ ಆ ಥರ ಟ್ಯಾಗ್ ಮಾಡಿಕೊಂಡು, ಮತ್ತು ಕ್ರಾಸ್ ಪಟ್ಟಿಗೆ ಇದರಲ್ಲಿ ಬಟ್ಟೆ ತೆಕ್ಕೊಂಡು, ಮತ್ತು ಸ್ಲೀವ್ಗೆ ಕೆಳಗಡೆ ಅಟ್ಯಾಚ್ ಮಾಡ್ತೀವಿ ನೋಡಿ, ಅದು ಕೂಡ ತೆಕ್ಕೋಬೋದು ಇಷ್ಟರಲ್ಲೇ. ನೋಡಿ ಫ್ರೆಂಡ್ಸ್, ಈಗ ಮಧ್ಯಕ್ಕೊಂದು ಇದು ಹಾಕೊತಾ ಇದ್ದೀನಿ ಮಾರ್ಕ್. ನೋಡಿ, ಇದರಲ್ಲಿ ನಾವು ಫ್ರೆಂಡ್ಸ್ ಇದರಲ್ಲಿ ಟ್ಯಾಗು ಮತ್ತು ಕ್ರಾಸ್ ಪಟ್ಟಿ ಇದರಲ್ಲಿ ಎರಡು ತೆಕ್ಕೊತೀನಿ. ನೋಡಿ, ಬ್ಲೌಸ್ ಪೀಸ್ ಕಮ್ಮಿ ಇತ್ತು, ಅದರಲ್ಲೇ ಬ್ಯಾಕು ಫ್ರಂಟು ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಬ್ಲೌಸ್ ಪೀಸು ತುಂಬ ಈಸಿಯಾಗಿದೆ ಕಟ್ಟಿಂಗು. ನೀವು ಕೂಡ ಕಟ್ ಮಾಡ್ಕೊಳ್ಳಿ. ನನ್ನ ಲೈವ್ ವಿಡಿಯೋದಲ್ಲಿ ಡ್ರೆಸ್ ಕಟ್ಟಿಂಗು, ಬ್ಲೌಸಸ್ಸು ಎಲ್ಲ ಇದೆ ಫ್ರೆಂಡ್ಸ್. ನೋಡಿ, ಆದಷ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.